ಗೋಬಿ ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಇವತ್ತಿನ ರೆಸಿಪಿ ಸ್ವಲ್ಪ ಸ್ಪೆಷಲ್ ಆಗಿದೆ, ಹೇಗಿದೆ ಅಂತ ನೀವೇ ಕೇಳಿ. ನಮಸ್ತೆ, welcome to ShimogaKitchen. Gobi sixty five ಮಾಡೋಣ ಇವತ್ತು. ಗೋಬಿ ಮಂಚೂರಿ ಎಲ್ಲ ತಿಂದಿರ್ತೀರ, ಇದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಒಂದು ನಾಲ್ಕು ಸೌಟ್ ಆಗುವಷ್ಟು ಮೊಸರು ತೊಗೊಳ್ತಾ ಇದ್ದೀನಿ. ನೀವು ಯಾವ ಸೈಜಲ್ಲಿ ಗೋಬಿ ತೊಗೊಂಡಿರ್ತೀರ ಅದು ನೋಡಿಕೊಂಡು ಮೊಸರು ತೊಗೊಳ್ಬೇಕಾಗತ್ತೆ. ಅದಕ್ಕೀಗ ಮೂರು ಸ್ಪೂನ್ ದೊಡ್ಡ ಸ್ಪೂನ್ ಆಗುವಷ್ಟು ಖಾರ ಪುಡಿ, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಚಮಚ ಅರಿಶಿನ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂಚೂರು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು. ಇದಿಷ್ಟನ್ನು ನಾವು ತೊಗೊಂಡಿರೋಂಥ ಮೊಸರಿಗೆ ಹಾಕಿ ನೀಟಾಗಿ ಅದನ್ನು ಕಲಿಸ್ಕೊಳ್ಳೋಣ. ಅದು ನೀಟಾಗಿ ಅದು ಮಸಾಲೆ ಎಲ್ಲ ಬ್ಲೆಂಡ್ ಆಗಬೇಕು ಮೊಸರು ಜೊತೆಗೆ. ಅಲ್ಲಿವರೆಗೂ ಕಲಿಸ್ಕೊಂಡು ಈಗ ನಾವು ತೊಗೊಂಡಿರೋವಂಥ ಹೂಕೋಸನ್ನ ನಾನು ಸಣ್ಣ ಸಣ್ಣಕ್ಕೆ ಬಿಡಿಸ್ಕೊಂಡು ಬಿಸಿ ನೀರು, ಉಪ್ಪು, ಅರಿಶಿನ ಎಲ್ಲ ಹಾಕಿ ಅದರಲ್ಲಿ ನೆನೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದನ್ನು ಮಾಡೋದು ತುಂಬ ಇಂಪಾರ್ಟೆಂಟು. ಗೋಬಿಲಿ ತುಂಬ ಹುಳಗಳಿರುತ್ತೆ, ಚಿಕ್ಕ ಚಿಕ್ಕ ಹುಳ ಕಾಣದೇ ಇರೋದು ಕೂಡ ಇರುತ್ತೆ. ಅದನ್ನೆಲ್ಲ ಹಾಕಿ ಕ್ಲೀನ್ ಮಾಡ್ಕೋಬೇಕು. ಆ ಕ್ಲೀನ್ ಮಾಡಿರೋ ಗೋಬಿನ ಇದಕ್ಕೆ ಹಾಕಿ ನೀಟಾಗಿ ಅದು ಎಲ್ಲ ಗೋಬಿಗೂ ಆ ಮಸಾಲೆ ಪೂರ್ತಿ ಬೈಂಡ್ ಆಗೋ ತನಕ ಕಲಿಸ್ಬೇಕು. ಅದಕ್ಕೀಗ ಒಂದೆರಡು ಚಮಚ ಆಗೋಷ್ಟು ರಿಫೈನ್ಡ್ ಆಯಿಲ್ ಹಾಕೋಣ. ನೀವು ಯಾವ ಎಣ್ಣೆ ತೊಗೊಳ್ತೀರಾ ಅಥವಾ ತುಪ್ಪ ತೊಗೊಳ್ತೀರಾ ಅದು ನಿಮ್ಗೆ ಬಿಟ್ಟಿದ್ದು, ಅದನ್ನು ಹಾಕ್ಕೋಬೋದು. ಅದ್ರ ಮೇಲ್ಗಡೆಗೆ ನಿಂಬೆ ರಸ. ಈ ರೆಸಿಪಿ ಮಾಡೋಕ್ಕೆ ನಾವು ಯಾವುದೇ ಸಾಸು, ಟೇಸ್ಟಿಂಗ್ ಸಾಲ್ಟು, vinegar ಅಥವಾ ಕಲರು ಏನೂ ಬಳಸ್ತಾ ಇಲ್ಲ. ಎಲ್ಲ ನ್ಯಾಚುರಲಾಗಿ ಮನೇಲಿ ಸಿಗುವಂಥ ಐಟಮ್ಗಳನ್ನೇ ಹಾಕಿ ಮಾಡ್ತಾ ಇರೋದು. ತುಂಬ ಚೆನ್ನಾಗಾಗತ್ತೆ, ಸೇಫಾಗಿ ಮಕ್ಳಿಗೆ ಕೂಡ ಕೊಡಬಹುದು, ಏನು ಯೋಚನೆ ಇಲ್ಲದೆ. ಅದನ್ನು ಎಲ್ಲ ಕಲಸಿ ಒಂದು ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ಮಸಾಲೆ ಎಲ್ಲ ನೀಟಾಗಿ ಹೊಂದ್ಕೊಳ್ಳೋಕ್ಕೆ ಬಿಟ್ಟು ಈಗ ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಕಾರ್ನ್ ಫ್ಲೋರು, ಹಾಗೆ ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟು, ಇದೆರಡೂ ಹಾಕೋಣ. ಮೈದಾ ಕೂಡ ಬಳಸೋದು ಬೇಡ, ಹಾಗೆಯೇ ತುಂಬ ಚೆನ್ನಾಗಾಗುತ್ತೆ. ಈಗ ಹಾಗೇ ಅದನ್ನಷ್ಟನ್ನು ಕಲಿಸ್ಬೇಕು. ನೀಟಾಗಿ ಕಲಸಿ, ಅಂದರೆ ಅಕಸ್ಮಾತ್ ಎಲ್ಲರೂ ತುಂಬ ಒಣ ಒಣ ಅನಿಸ್ತು ಹಿಟ್ಟು ಅಂತ ಅನಿಸಿದ್ರೆ ಒಂಚೂರು ನೀರು ಚಿಮ್ಕಿಸ್ಕೊಳ್ಳಿ, ಇಲ್ಲ ಅಷ್ಟರೊಳಗೆ ಕಲಿ ಕಲಿಸ್ತು ಅದು ಅಂತಂದರೆ ಸಾಕಾಗತ್ತೆ. ತುಂಬ ನೀರಾಗ್ಬಿಟ್ರೆ ಅದು ಗರಿ ಗರಿ ಬರಲ್ಲ, ಎಣ್ಣೆ ಕುಡಿದ್ಬಿಡುತ್ತೆ. ನೋಡಿ, ನೀಟಾಗಿ ಅದನ್ನು ಕಲಸಿ ಈಗ ಕಾದಿರೋ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರಿಯೋಣ. ತುಂಬ ಫಾಸ್ಟಲ್ಲಿ ಇಟ್ಟು ಕರೆದ್ಬಿಟ್ರೆ ಒಳಗಡೆಗೆ ಹಸಿ ಹಸಿ ಹಾಗೆ ಉಳ್ಕೊಳ್ಳುತ್ತೆ, ಹೊರಗಡೆಯಿಂದ ಮಾತ್ರ ಗರಿ ಗರಿ ಆಗಿರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೀಟಾಗಿ ಅದನ್ನು ಕರ್ಕೊಳ್ಳೋಣ. ಹಾಗೆ ಅದನ್ನು ಎಣ್ಣೆಗೆ ಬಿಡ್ಬೇಕಾದ್ರೆ ಕೂಡ ನಿಧಾನಕ್ಕೆ ಒಂದೊಂದೇ ಪೀಸ್ ಗೋಬಿನ ಬಿಡಿಸಿ ಬಿಡಿಸಿ ಹಾಕ್ಕೊಂಡು ಕರ್ದಿರಿ, ಇಲ್ಲಾಂದರೆ ಉಂಡೆ ಥರ ಒಂದೇ ಸರಿಗೆ ಮೆತ್ಕೊಂಬಿಡುತ್ತೆ, ಆಮೇಲೆ ಬಿಡ್ಸೋಕ್ಕೆ ಕಷ್ಟ ಆಗುತ್ತೆ. ಸೊ ನಿಧಾನಕ್ಕೆ ಅದಕ್ಕೆ ನೀಟಾಗಿ ಕರೆದು ಇರಲ್ಲ ಅವಾಗೆಲ್ಲ ಕಡೆಗೂ. ನಿಧಾನಕ್ಕೆ ಒಂದೊಂದೇ ಬಿಡಿಸಿ ಬಿಡಿಸಿ ಹಾಕ್ಕೊಳ್ಳಿ. ತುಂಬ ಹಿಟ್ಟು ನೀರನ್ನ ಕಲಸೋದು ಬೇಡ, ಇದೇ ಹದಕ್ಕೆ ಕಲಿಸ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ.
ಈ ಥರ ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಅಂದರೆ ಕೈ ಕೈ ಹಾಕಕ್ಕೆ ಹೋಗಬೇಡಿ ಯಾವುದನ್ನು ಬಾ ಸೌಟಿಂದ. ಒಂದು ಸ್ವಲ್ಪ ಹೊತ್ತು ಅದು ಕರ್ದು ಗಟ್ಟಿ ಆದ್ರ ಮೇಲೆ ಎಣ್ಣೆಯಲ್ಲಿ ಇದಾಗಿ ಫ್ರೈ ಆಗಿ ಗಟ್ಟಿ ಆದಮೇಲೆ ನಿಧಾನಕ್ಕೆ ಸೌಟ್ ಹಾಕ್ಕೊಂಡು ಅದನ್ನು ತಿರುಗಿಸಿ ಉಲ್ಟಾ ಮಾಡ್ಕೊಬೇಕು. ಎರಡು ಕಡೆಗೂ ನೀಟಾಗಿ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಪೂರ್ತಿ ಪ್ರೋಸೆಸ್ ಮುಗಿಯೋ ತನಕನೂ ಅದು ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಇವಾಗ ಒಂದು ಕಡೆಗೆ ಅದು ಫ್ರೈ ಆಗಿದೆ, ಹಾಗಾಗಿ ಸೌಟ್ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಎರಡೂ ಕಡೆ ಫ್ರೈ ಆಗಬೇಕು. ಅಲ್ಲಿ ತನಕ ವೆಯ್ಟ್ ಮಾಡಿಬಿಟ್ಟು ನಿಧಾನಕ್ಕೆ ಫ್ರೈ ಆದ್ರ ಮೇಲೆ ಅದನ್ನು ತೆಗೆದು ಒಂದು ಬಾಣಲಿಲಿ ಒಂದು ತೂತಿನ ಬುಟ್ಟಿ ಒಳಗೆ ತೆಕ್ಕೊಳ್ಳೋಣ. ನೋಡಿ, ಇದಾಗಿದೆ. ಈಗ ಈಗ ಅದನ್ನು ಒಂದು ತೂತಿನ ಬುಟ್ಟಿ ಒಳಗೆ ತೆಕ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಇನ್ನೊಂದು ಪಾತ್ರೆ ಒಳಗೆ ಕಡಾಯಿ ಅಥವಾ ಒಂದು ಪ್ಯಾನ್ ಒಳಗೆ ಒಂಚೂರು ಎಣ್ಣೆ ಹಾಕ್ಕೊಂಡು ಮತ್ತೆ ಅದನ್ನು ಬಿಸಿಗೆ ಇಟ್ಕೊಳ್ಳೋಣ. ಇದಿಷ್ಟನ್ನು ಫಸ್ಟ್ ತೆಕ್ಕೊಂಬಿಟ್ಟು ಆಮೇಲೆ ಆ ಪ್ಯಾನನ್ನು ಇಟ್ಕೊಳ್ಳೋಣ ಈ ಕಡೆಗೆ. ನೋಡಿ, ಇವಾಗ ಒಂದು ಪ್ಯಾನ್ ಇಡ್ತಾಯಿದ್ದೀನಿ. ಪ್ಯಾನ್ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದು ಫ್ರೈ ಆದ್ರ ಮೇಲೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಜೊತೆಗೆ ಒಂಚೂರು ಶುಂಠಿನೂ ಸಣ್ಣ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದೆರಡೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೆಳ್ಳುಳ್ಳಿ ಪೂರ್ತಿ ಘಮ ಬಿಡಲಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಒಂದು ಮೂರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಎರಡೆರಡು ಹೋಳು ಮಾಡಿಕೊಂಡು ಅದನ್ನು ಇದ್ರ ಜೊತೆಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ಅದಕ್ಕೀಗ ಒಂದು ಸೌಟ್ ಮೊಸರನ್ನು ಸೇರಿಸ್ಕೊಳ್ಳೋಣ. ತುಂಬ ಬರ್ನ್ ಆಗಕ್ಕೆ ಬಿಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಮೊಸರು ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊಗೆ ಎದ್ದೇಳುತ್ತೆ. ಅದಿಷ್ಟನ್ನು ಮತ್ತೆ ಫ್ರೈ ಮಾಡಿ ಆಮೇಲೆ ನಾವು ಕರೆದಿಟ್ಕೊಂಡಿರೋ ಅಂಥ ಗೋಬಿ ಏನು ತಗೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಅದನ್ನು ನೀಟಾಗಿ ಆ ಮಸಾಲೆ ಅಷ್ಟು ಅದಕ್ಕೆ ಬೈಂಡ್ ಆಗೋ ತನಕ ಫ್ರೈ ಮಾಡಿಬಿಟ್ಟು ಮೇಲಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ನಮ್ಮ gobi sixty five ready ಆಗುತ್ತೆ. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಮೈದಾ ಹಾಕಲ್ಲ, ಸಾಸ್ ಏನು ಬೇಡ, ಮಕ್ಕಳಿಗೂ ಕೊಡ್ಬೋದು, ಮನೇಲಿ ಎಲ್ಲರೂ ಆರಾಮಾಗಿ ತಿನ್ಬೋದು. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.